ಕನಕಪುರ ದೇವಾಂಗ ಜನಾಂಗದ ಆಚಾರ ವಿಚಾರಗಳನ್ನು ತಿಳಿದುಕೊಳ್ಳಬೇಕಾದರೆ ಸಮಾಜದ ವತಿಯಿಂದ ನಡೆಯುವ ಎಲ್ಲ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಳ್ಳುವಂತೆ ಶಿಕ್ಷಕರಾದ ಮನೋಹರ್ ಕರೆ ನೀಡಿದ್ದಾರೆ. ಕನಕಪುರ ನಗರದ ವಿವೇಕಾನಂದ ನಗರದ ಮೂರನೇ ಬೀದಿಯಲ್ಲಿರುವ ಶ್ರೀ ಸತ್ಯನಾರಾಯಣ ಕಲ್ಯಾಣ ಮಂಟಪದಲ್ಲಿ ದೇವಾಂಗ ನೇಕಾರರ ಸಂಘದ ವತಿಯಿಂದ ಆಯೋಜಿಸಿದ್ದ ಜನಿವಾರದ ಹಬ್ಬ ಮತ್ತು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅವರು ಮಾತನಾಡಿದರು. ಸಮಾಜದ ವತಿಯಿಂದ ನಡೆಯುವ ಎಲ್ಲ ಧಾರ್ಮಿಕ ಕಾರ್ಯಕ್ರಮಗಳು ನಮ್ಮ ಬೆಳವಣಿಗೆಗಾಗಿ ಇರುತ್ತವೆ. ನಮ್ಮ ದೇವಾಂಗ ಸಮಾಜವು ಹತ್ತನೇ ಶತಮಾನಕ್ಕೂ ಹಿಂದಿನ ಇತಿಹಾಸವನ್ನು ಹೊಂದಿದೆ. ದೇವರ ದಾಸಿಮಯ್ಯ ನಮ್ಮ ಜನಾಂಗದವರೇ ಎಂದು ಹೇಳಿಕೊಳ್ಳಲು ಹೆಮ್ಮೆನ್ನಿಸುತ್ತದೆ ಎಂದು ತಿಳಿಸಿದರು. ನಮ್ಮ ಮನೆಗಳಲ್ಲಿ ಮಕ್ಕಳಿಗೆ ಒಳ್ಳೆಯ ಆಚಾರ ವಿಚಾರಗಳನ್ನು ನೀಡುವ ಮೂಲಕ ನಮ್ಮ ಮುಂದಿನ ಪೀಳಿಗೆಯನ್ನು ಸುಸಂಸ್ಕೃತ ವ್ಯಕ್ತಿಗಳನ್ನಾಗಿ ರೂಪಿಸೋಣವೆಂದು ಕರೆ ನೀಡಿದರು. ಹಾಗೆಯೇ ಎಲ್ಲ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ನಮ್ಮ ಭಾರತೀಯ ಸಂಸ್ಕೃತಿಯ ಅನಾವರಣವನ್ನು ಮಾಡೋಣವೆಂದು ತಿಳಿಸಿದರು. ಸಂಘದ ಗೌರವಾಧ್ಯಕ್ಷರಾದ ಕೃಷ್ಣಪ್ಪನವರು ಪ್ರಥಮ ಪಿಯುಸಿಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದ ಉಪಾಧ್ಯಕ್ಷರಾದ ನಂಜೇಶ್ ರವರ ಪುತ್ರ ಪೃಥ್ವಿ ಹಾಗೂ ದ್ವಿತೀಯ ಪಿಯುಸಿಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದ ತನುಜರವರನ್ನು ನಿರ್ದೇಶಕರಾದ ಮನೋಹರ್ ಅವರ ತಂದೆಯ ಸ್ಮರಣಾರ್ಥ ಪ್ರತಿಭಾ ಪುರಸ್ಕಾರ ನೀಡಿ ಸನ್ಮಾನಿಸಲಾಯಿತು. ಕಾರ್ಯಕ್ರಮಕ್ಕೂ ಮುನ್ನ ಕುಲದೇವತೆಯಾದ ಚೌಡೇಶ್ವರಿ ಅಮ್ಮನವರಿಗೆ ಪೂಜೆ ಸಲ್ಲಿಸಲಾಯಿತು ಮತ್ತು ಗಾಯತ್ರಿ ಮಂತ್ರ ಪಠಣೆಯನ್ನು ಮಾಡುವುದರೊಂದಿಗೆ ಪುಷ್ಪಾರ್ಚನೆಯನ್ನು ಕೂಡ ಮಾಡಲಾಯಿತು. ಹಾಗೆಯೇ ಸಮಾಜದ ಪುರುಷರು ಉಪಕರ್ಮ ಹಬ್ಬದ ಅಂಗವಾಗಿ ಜನಿವಾರ ಬದಲಾವಣೆ ಮಾಡಿಕೊಂಡರು. ಹಾಗೆಯೇ ಕನ್ನಡದ ಆದ್ಯ ವಚನಕಾರರಾದ ದೇವರ ದಾಸಿಮಯ್ಯನವರ ಸ್ಮರಣೆಯನ್ನು ಕೂಡ ಮಾಡಲಾಯಿತು.
ಈ ಸಂದರ್ಭದಲ್ಲಿ ಸಂಘದ ಗೌರವಾಧ್ಯಕ್ಷರಾದ ಕೃಷ್ಣಪ್ಪ, ಅಧ್ಯಕ್ಷರಾದ ವೆಂಕಟೇಶ್, ಕಾರ್ಯದರ್ಶಿ ಸಿದ್ದರಾಜು, ಖಜಾಂಚಿ ಅಪ್ಪಾಜಿ, ಉಪಾಧ್ಯಕ್ಷರಾದ ನಂಜೇಶ್, ನಿರ್ದೇಶಕರಾದ ಮನೋಹರ್, ವಿಜಯಕುಮಾರ್, ನಟಶೇಖರ್, ಭಾಗ್ಯ ಮೊದಲಾದವರು ಉಪಸ್ಥಿತರಿದ್ದರು.
ಹೇಳಿ.
ಕುಲದೇವತೆ ಚೌಡೇಶ್ವರಿ ಅಮ್ಮನವರಿಗೆ, ಕುಲದೇವತೆ ಚೌಡೇಶ್ವರಿ ಅಮ್ಮನವರಿಗೆ, ದೇವತಾ ಮನುಷ್ಯ ದಾಸಿಮಯ್ಯನವರಿಗೆ, ದೇವತಾ ಮನುಷ್ಯ ದಾಸಿಮಯ್ಯನವರಿಗೆ.
ನಮಸ್ಕಾರ. ಈ ದಿನ ಕನಕಪುರ ನಗರದ ಶ್ರೀ ಸತ್ಯನಾರಾಯಣ ಒಂದು ಚೌಟ್ರಿನಲ್ಲಿ ನಮ್ಮ ದೇವಾಂಗ ಸಂಘದ ವತಿಯಿಂದ ಯಜುರ್ ಉಪಕರ್ಮ ಅಂದ್ರೆ ಒಂದು ಜನಿವಾರ ಧಾರಣೆ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೀವಿ. ಪ್ರತಿ ವರ್ಷನೂ ಕೂಡ ನಮ್ಮ ಒಂದು ದೇವಾಂಗ ಸಂಘದ ವತಿಯಿಂದ ಈ ಒಂದು ಕಾರ್ಯಕ್ರಮವನ್ನ ಆಚರಿಸ್ತಾ ಬಂದಿದ್ದೀವಿ. ಯಾಕೆ ಅಂತ ಹೇಳಿದ್ರೆ ನಮ್ಮ ಒಂದು ಕುಲದ ಒಂದು ಸಂಪ್ರದಾಯ ಆಚಾರ ವಿಚಾರಗಳೇನಿದೆಯೋ ನಮ್ಮ ಹಿಂದಿನವರು ಯಾವ ರೀತಿ ಅದನ್ನ ನಡ್ಸ್ಕೊಂಡು ಬಂದಿದ್ದೀರೋ ನಾವು ಕೂಡ ಅದೇ ರೀತಿನಲ್ಲಿ ನಡೆಸ್ಕೊಳ್ತಾ ಮುಂದಿನ ಒಂದು ಪೀಳಿಗೆಗೂ ಕೂಡ ಇದೇ ರೀತಿ ನಮ್ಮ ಸಂಪ್ರದಾಯವನ್ನ ಕೊಂಡೊಯ್ಬೇಕು ಅನ್ನುವಂತಹ ನಿಟ್ಟಿನಲ್ಲಿ ನಾವು ಈ ದಿನ ನಮ್ಮ ಒಂದು ಆಚಾರ ವಿಚಾರ ಸಂಸ್ಕೃತಿಯನ್ನ ಆ ಪುನರುಜ್ಜೀವನಗೊಳಿಸೋ ರೀತಿಯಲ್ಲಿ ಮುಂದಿನ ಪೀಳಿಗೆಗೆ ಕೊಂಡೊಯ್ಯೋ ರೀತಿಯಲ್ಲಿ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೀವಿ. ನಮ್ಮ ದೇವಾಂಗ ಸಂಘದ ಆ, ಏನು ಹಲವಾರು ಪದಾಧಿಕಾರಿಗಳು, ಗೌರವಾಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿಗಳು, ಉಪಾಧ್ಯಕ್ಷರು, ಹೀಗೆ ಸದಸ್ಯರುಗಳು ಎಲ್ಲರೂ ಕೂಡ ಇಲ್ಲಿ ಸೇರಿದ್ದೀವಿ. ನಮ್ಮ ಎಲ್ಲಾ ಕುಲ ಬಾಂಧವರಿಗೆ ಮತ್ತೊಮ್ಮೆ ವಂದನೆಗಳನ್ನ ಸಲ್ಲಿಸ್ತಾ ಮುಂದಿನ ದಿನಗಳಲ್ಲೂ ಕೂಡ ಇದೇ ರೀತಿ ನಾವೆಲ್ಲರೂ ಕೂಡ ಸೇರೋಣ, ನಮ್ಮ ಒಂದು ಆಚಾರ ವಿಚಾರಗಳನ್ನ ಕೊಂಡೊಯ್ಯೋಣ ಅಂತ ಹೇಳ್ತಾ ಎಲ್ರಿಗೂ ವಂದಿಸ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.
ಕನಕಪುರ ದೇವಾಂಗ ಸಂಘದ ಖಜಾಂಚಿ ಆದಂಥ ಅಪ್ಪಾಜಿಯವರು ನಾವು ಇದೇ ವರ್ಷ ವರ್ಷ ಈ ಹುಣ್ಣಿಮೆಯೊಂದಿಗೆ ಕನಕಪುರದ ದೇವಾಂಗ ಸಂಘದಿಂದ ನಮ್ಮ ಗೌರವಾಧ್ಯಕ್ಷರಾದಂಥ ಕೃಷ್ಣಪ್ಪವರು ಹಾಗೂ ಅಧ್ಯಕ್ಷರಾದಂಥ ವೆಂಕಟೇಶ್ವರು, ಉಪಾಧ್ಯಕ್ಷರಾದಂಥ ಗಿರಿಯವರು, ಕಾರ್ಯದರ್ಶಿಯಾದಂಥ ಸಿದ್ದರಾಜ್ ಅವರು, ಹೀಗೆ ಎಲ್ಲವರು ಸೇರಿ ನಮ್ಮ ಮನೋಹರ್ ಸರ್ ಮಾಸ್ಟ್ರುಗಳು, ಗೋವಿಂದಪ್ಪವರು, ಇತರರು ಎಲ್ಲ ಸೇರಿ ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಇದೇ ರೀತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತಾಡಿ ಕಾರ್ಯಕ್ರಮವನ್ನು ನಡೆಸ್ಕೊಡ್ಬೇಕು ಅಂತ ನಮ್ಮ ದೇವಾಂಗ ಬಳಗದ ಎಲ್ಲ ಪದಾಧಿಕಾರಿಗಳು ಹಾಗೂ ದೇವಾಂಗ ಸಂಘದವ್ರಿಗೂ ಹಾಗೂ ಕುಲ ಬಾಂಧವ್ರಿಗೂ ನಾನು ಈ ಮುಖಾಂತರ ತಿಳಿಸ್ತಾ ಇದ್ದೀನಿ. ದಯವಿಟ್ಟು ಎಲ್ಲ ಬಂದು ಹೆಚ್ಚಿಗೆ ಈ ಸರಿ ಜನ ಕಮ್ಮಿ ಐತೆ, ಇನ್ನೂ ಹೆಚ್ಚಿಗೆ ಜನ ಬಂದು ನಮ್ಮ ದೇವಾಂಗ ಸಂಘವನ್ನು, ನಮ್ಮ ದೇವಾಂಗದ ಕುಲ ಬಾಂಧವರನ್ನು ಉಳಿಸಿ ಬೆಳೆಸ್ಬೇಕು ಅಂತ ಕೇಳ್ಕೊತಾ ಇದ್ದೀನಿ.
ದಿನ ಯಜುರ್ ಉಪಕರ್ಮ ನಿಮಿತ್ತ ನಮ್ಮ ಒಂದು ದೇವಾಂಗ ಕುಲ ಬಾಂಧವರೆಲ್ಲ ಸೇರ್ಕೊಂಡು ಶ್ರೀ ಚೌಡೇಶ್ವರಿ ತಾಯಿಗೆ ಒಂದು ಪೂಜೆಯನ್ನ ಸಲ್ಲಿಸಿ ಪುಷ್ಪಾರ್ಚನೆಯನ್ನ ಮಾಡಿದೀವಿ. ಹಾಗೇನೆ ಗಾಯತ್ರಿ ಮಂತ್ರವನ್ನ ಪಠಿಸೋದ್ರ ಮೂಲಕ ಒಂದು ಸ್ಮರಣೆಯನ್ನ ಮಾಡ್ಕೊಂಡಿದೀವಿ. ಜೊತೆಗೆ ನಮ್ಮ ದೇವಾಂಗ ಕುಲ ಬಾಂಧವರಾದಂತ ಏನು ಗಂಡು ಮಕ್ಕಳುಗಳು ಏನಿರ್ತೀವೋ ಅವರೆಲ್ರಿಗೂ ಕೂಡ ಜನಿವಾರ ಧಾರಣೆಯನ್ನ ಆ, ಮಾಡ್ತಕ್ಕಂಥ ಕೆಲಸ. ನಂತರ ನಮ್ಮ ಒಂದು ದಾಸಿಮಯ್ಯನವರ, ನಮ್ಮ ಕುಲಬಾಂಧವರಂತಹ ದಾಸಿಮಯ್ಯನವರ ವಚನಗಳನ್ನ ಸ್ಮರಿಸ್ತಕ್ಕಂತಹ ಕೆಲಸವನ್ನ ಈ ಒಂದು ಕಾರ್ಯಕ್ರಮದಲ್ಲಿ ನಾವು ಮಾಡ್ತಾ ಬಂದಿದ್ದೀವಿ.
ಸೌಂಡ್ ಮಾಡಬೇಡಿ.
ಕನ್ನಡ ಸಾಹಿತ್ಯ ಲೋಕದಲ್ಲಿ ಅದರಲ್ಲೂ ಕೂಡ ವಚನಗಳನ್ನ ಏನು ಕೊಡುಗೆಯನ್ನಾಗಿ ನೀಡಿದ್ರೋ, ಸೊ ನಮಗೆ ವಚನಗಳು ಅಂದ ತಕ್ಷಣ ಬಸವಣ್ಣ, ಅಕ್ಕಮಹಾದೇವಿ ಈ ರೀತಿ ನೆನಪಾಗುತ್ತೆ. ಆದ್ರೆ ವಚನಗಳನ್ನ ಮೊಟ್ಟ ಮೊದಲ ಬಾರಿಗೆ ನಮ್ಮ ಕನ್ನಡ ಭಾಷೆನಲ್ಲಿ ಕೊಟ್ಟಂತವರು ನಮ್ಮ ದೇವರ ದಾಸಿಮಯ್ಯನವರು. ಹಾಗಾಗಿ ಅವರನ್ನ ಆದ್ಯ ವಚನಕಾರ ಅಂತೇಳಿ ಕರಿತಾ ಹೋಗ್ತೀವಿ. ಸೊ ಅವರ ಒಂದು ಕೊಡುಗೆ ಸಾಕಷ್ಟಿದೆ. ಅವರ ಆಧಾರದ ಮೇಲೆನೆ ನಂತರದ ದಿನಗಳಲ್ಲಿ ಹಲವಾರು ಜನ ವಚನಕಾರರು ವಚನಗಳನ್ನು ರಚನೆ ಮಾಡ್ತಾ ಹೋದ್ರು. ಅಂತಹ ದಾಸಿಮಯ್ಯನವರ ಒಂದು ವಚನವನ್ನ ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೇನೆ. ಮರನೊಳಗಣ ಮಂದಾಗ್ನಿಯ ಉರಿಯದಂತಿರಿಸಿದೆ, ಮರನೊಳಗಣ ಮಂದಾಗ್ನಿಯ ಉರಿಯದಂತಿರಿಸಿದೆ, ನೊರೆವಾಲೊಳಗೆ ತುಪ್ಪವ ಕಂಪಿಲ್ಲದಂತಿರಿಸಿದೆ, ನೊರೆವಾಲೊಳಗೆ ತುಪ್ಪವ ಕಂಪಿಲ್ಲದಂತಿರಿಸಿದೆ, ನೀ ಬೆರೆಸುವ ಭೇದಕ್ಕೆ ಬೆರಗಾದೆನಯ್ಯ ರಾಮನಾಥ, ನೀ ಬೆರೆಸುವ ಭೇದಕ್ಕೆ ಬೆರಗಾದೆನಯ್ಯ ಶ್ರೀ ರಾಮನಾಥ. ಸೊ ಈ ಒಂದು ತುಂಬಾ ಸರಳವಾಗಿ ಇವರು ವಚನವನ್ನ ರಚನೆ ಮಾಡ್ತಾ ಇದ್ರು. ಜನಸಾಮಾನ್ಯರಿಗೆ ಅರ್ಥ ಆಗೋ ರೀತಿನಲ್ಲಿ ಇರ್ತಾ ಇತ್ತು ಇವರ ವಚನಗಳು. ಈ ಒಂದು ವಚನದ ಅರ್ಥ ತುಂಬಾ ಸಿಂಪಲ್ ಆಗಿದೆ. ಮರ ಮರನೊಳಗಣ ಮಂದಾಗ್ನಿಯ ಉರಿಯದಂತಿರಿಸಿದೆ ಅಂದ್ರೆ, ಸೊ ನಾವು ಮರವನ್ನ ನೋಡ್ತಾ ಹೋಗ್ತೀವಿ. ಮರ ಅನ್ನೋದ್ಕಿಂತ ಯಾವುದೇ ಒಂದು ಜೀವಿಯನ್ನ ತಗೊಂಡ್ರು ಅಷ್ಟೇನೆ, ಆ ಜೀವಿನಲ್ಲಿ ಒಂದು ಅಗ್ನಿ ಅಂತಕ್ಕಂಥದ್ದು, ಅಗ್ನಿ ತತ್ವ ಅಂತಕ್ಕಂಥದ್ದು ಇರುತ್ತೆ. ಅದೇ ರೀತಿ ಮರದಲ್ಲೂ ಕೂಡ ಒಂದು ಮಂದಾಗ್ನಿ ಅಂತಕ್ಕಂಥದ್ದು, ಅಂದ್ರೆ ಅದು ಯಾವುದೇ ರೀತಿ ಮರ ಮರಕ್ಕೆ ತೊಂದರೆಯನ್ನ ಕೊಡ್ತಾ ಕೊಡ್ತಕ್ಕಂಥ ಕೆಲಸವನ್ನ ಮಾಡೋದಿಲ್ಲ. ಹಾಗೇನೆ ನೊರೆವಾಲೊಳಗೆ ಏನು ನಾವು ಹಾಲನ್ನ ನೋಡ್ತಾ ಹೋಗ್ತೀವಿ, ಹಸುವಿನಿಂದ ಸಿಗ್ತಕ್ಕಂಥ ಹಾಲು ಇರ್ಬೋದು. ಸೊ ಆ ಒಂದು ಹಾಲಿನಲ್ಲಿ ತುಪ್ಪವನ್ನ ಇರಿಸಿರುತ್ತೆ, ಕಂಪಿಲ್ಲದಂತೆ. ಅಂದ್ರೆ ಅದರಲ್ಲಿ ತುಪ್ಪ ಇದೆ ಅನ್ನೋದೇ ಗೊತ್ತಾಗೋದಿಲ್ಲ, ಆದ್ರೂ ಕೂಡ ಅದರಲ್ಲಿ ತುಪ್ಪ ಕಂಡು ಬರುತ್ತೆ. ಈ ರೀತಿಯಾಗಿ ಸೊ ನೀ ಬೆರೆಸುವ ಭೇದಕ್ಕೆ ಬೆರಗಾದೆನಯ್ಯ ಅಂದ್ರೆ ಏನು, ದೇವರ ಒಂದು ಈ ಒಂದು ಲೀಲೆಗೆ ನಾನು ಬೆರಗಾದೆ ಅಂತೇಳಿ ಈ ಒಂದು ನಮ್ಮ ದಾಸಿಮಯ್ಯನವರು ರಾಮನಾಥ ಅಂತಕ್ಕಂಥ ಒಂದು ಪದವನ್ನ ಅಂತಿಮವಾಗಿ ಬಳಸೋದ್ರ ಮೂಲಕ ಒಂದು ವಚನವನ್ನ ರಚನೆ ಮಾಡ್ತಾ ಹೋಗ್ತಾರೆ. ಆ ಕಳೆದ ಸಾಲಿನಲ್ಲಿ ಏನು ದಾಸಿಮಯ್ಯ ಜಯಂತಿಯನ್ನ ಹಮ್ಮಿಕೊಂಡಾಗ ನಾನು ನಮ್ಮ ಒಂದು ಕುಲ ಬಾಂಧವರಲ್ಲಿ ನಮ್ಮ ಮಕ್ ಕುಲ ಬಾಂಧವರ ಮಕ್ಕಳನ್ನ ಎಜುಕೇಶನ್ ನಲ್ಲಿ ಒಂದಷ್ಟು ಉತ್ತೇಜನವನ್ನ ಕೊಡಬೇಕು ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ನಮ್ಮ ತಂದೆಯವರೂ ಕೂಡ ಇದ್ರು ಆ ಟೈಮಲ್ಲಿ. ಆದ್ರೆ ದುರದೃಷ್ಟವಶಾತ್ ಅವರ ಹೆಸರಲ್ಲಿ ನಾನು ಘೋಷಣೆ ಮಾಡಿದ ಮಾರನೇ ವರ್ಷಕ್ಕೇನೆ ಅವರು ತೀರ್ಕೊಂಡ್ರು. ಅವರ ಒಂದು ಅವರನ್ನ ಸ್ಮರಿಸ್ಕೊಳ್ತಾ ಅವರ ಒಂದು ಸ್ಮರಣಾರ್ಥದಲ್ಲಿ ಏನು ಪ್ರತಿಭಾನ್ವಿತ ವಿದ್ಯಾರ್ಥಿಗಳು ಇರ್ತಾರೋ ನಮ್ಮ ಒಂದು ಕುಲ ಬಾಂಧವರಲ್ಲಿ, ಅದರಲ್ಲೂ ನಮ್ಮ ಕನಕಪುರ ತಾಲೂಕಲ್ಲಿ ಅವರಿಗೆ ಹತ್ತನೇ ತರಗತಿನಲ್ಲಿ ಮತ್ತೆ ಸೆಕೆಂಡ್ ಪಿ ಯು ಸಿನಲ್ಲಿ ಪ್ರಥಮ ದರ್ಜೆಯನ್ನ ಗಳಿಸಿರ್ತಕ್ಕಂಥವ್ರು ಅಥವಾ ಫಸ್ಟ್ ಕ್ಲಾಸ್ಗಿಂತ ಇನ್ನೂ ಎಬೋ ಮಾರ್ಕ್ಸ್ ಏನ್ ತಗೊಂಡಿರ್ತಾರೋ ಅಂತ ವಿದ್ಯಾರ್ಥಿಗಳಿಗೆ ಒಂದು ಸಾವಿರ ರೂಪಾಯಿ ನಗದು ಬಹುಮಾನವನ್ನ ಕೊಡೋದ್ರ ಮೂಲಕ ಅವರಿಗೆ ಒಂದಷ್ಟು ಪ್ರೋತ್ಸಾಹವನ್ನ ಕೊಡಬೇಕು ಅಂತ ಹೇಳಿ ಅಂತ ನನ್ನ ಮನಸ್ಸಿಗೆ ಅನ್ಸಿತ್ತು. ಅದೇ ರೀತಿ ಈ ವರ್ಷದಿಂದ ಅಂದ್ರೆ ಇದು ದಾಸಿಮಯ್ಯ ಜಯಂತಿ ದಿನನೇ ಕೊಡಬೇಕಿತ್ತು, ಆದ್ರೆ ಒಂದು ಎಲೆಕ್ಷನ್ ಇದ್ದಿದ್ರಿಂದಾಗಿ, ಎಂ ಪಿ ಎಲೆಕ್ಷನ್ ಇದ್ದಿದ್ರಿಂದಾಗಿ ಸಾಕಷ್ಟು ಜನ ಸೇರಿ ಆ ಒಂದು ಕಾರ್ಯಕ್ರಮವನ್ನ ಮಾಡೋದಕ್ಕೆ ಆಗದೆ ಇದ್ದಿದ್ರಿಂದಾಗಿ ಅದರ ಪರವಾಗಿ ಈ ದಿನ ಈ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ವಿ. ತುಂಬಾ ಸರಳವಾಗಿ ಮಾಡ್ತಾ ಇದ್ವಿ. ಮುಂದಿನ ವರ್ಷದಿಂದ ಇನ್ನೊಂದಷ್ಟು ಆ ಕ್ರಿಯಾತ್ಮಕವಾಗಿ ಇನ್ನೊಂದಷ್ಟು ಹೆಚ್ಚು ಜನರು ಸೇರೋದ್ರ ಮೂಲಕ ಚೆನ್ನಾಗಿ ಮಾಡೋಣ ಅಂತ ಹೇಳ್ತಾ, ಸೊ ಈ ಒಂದು ನಿಟ್ಟಿನಲ್ಲಿ ಆ ತನುಜಾ ಪಿ ಪ್ರಕಾಶ್ ಅಂತಕ್ಕಂಥವರ ಪುತ್ರಿ, ಸೊ ಇವರು ದ್ವಿತೀಯ ಪಿ ಯು ಸಿನಲ್ಲಿ ಒಟ್ಟು ಐನೂರ ಎಂಟು ಅಂಕಗಳನ್ನ ಗಳಿಸೋದ್ರ ಮೂಲಕ ಅತ್ಯುನ್ನತ ಶ್ರೇಣಿಯನ್ನ ಪಡ್ಕೊಂಡಿದ್ದಾರೆ. ಸೊ ಅವರಿಗೆ ದೇವರು ಒಳ್ಳೇದ್ ಮಾಡ್ಲಿ, ಒಳ್ಳೆಯ ಆರೋಗ್ಯ, ಒಳ್ಳೆಯ ಭವಿಷ್ಯವನ್ನ ನೀಡ್ಲಿ, ಒಳ್ಳೆಯ ವಿದ್ಯಾಬುದ್ಧಿ ದೊರೀಲಿ, ಒಂದು ಜೀವನದಲ್ಲಿ ಒಳ್ಳೆಯ ಸ್ಥಾನವನ್ನ ತಲುಪಲಿ ಅಂತಂತ ಹೇಳ್ತಾ, ಹಾಗೇನೆ ಮತ್ತೋರ್ವ ವಿದ್ಯಾರ್ಥಿ ನಂಜೇಶ್ ಅವರ ಪುತ್ರ, ಸೊ ಈ ವಿದ್ಯಾರ್ಥಿನೂ ಕೂಡ ಅಷ್ಟೇನೆ ಸೊ ನಾನೂರ ಮೂವತ್ತೇಳು ಅಂಕಗಳೊಂದಿಗೆ ಆ ಅತ್ಯುತ್ತಮ ದರ್ಜೆಯನ್ನ ಪಡ್ಕೊಂಡಿದ್ದಾರೆ. ಸೊ ಈ ವಿದ್ಯಾರ್ಥಿಗಳು ಕೂಡ ದೇವರು ಒಳ್ಳೆಯ ಆರೋಗ್ಯವನ್ನ, ಒಳ್ಳೆಯ ಭವಿಷ್ಯವನ್ನ ನೀಡಲಿ, ತನ್ನ ಒಂದು ಜೀವನದಲ್ಲಿ ಒಳ್ಳೆಯ ಸ್ಥಾನವನ್ನ ತಲುಪಲಿ. ಜೊತೆಗೆ ಮುಂದಿನ ದಿನಗಳಲ್ಲಿ ಅವರು ಒಂದು ಉತ್ತಮ ಸ್ಥಾನವನ್ನ ತಲುಪಿದ ನಂತರ ಅವರೂ ಕೂಡ ಒಂದು ಸಮಾಜಮುಖಿ ಕಾರ್ಯದಲ್ಲಿ ತೊಡಗಲಿ ಅಂತಂತ ಹೇಳ್ತಾ, ಸೊ ಅವರಿಗೆ ಒಂದು ನಮ್ಮ ಸಂಘದ ಗೌರವಾಧ್ಯಕ್ಷರು ಕೂಡ ಬರಬೇಕು. ಸೊ ಇವರಿಗೆ ಒಂದು ಕ್ಯಾಶ್ ಪ್ರೈಸ್ ಅನ್ನ ವಿತರಣೆ ಮಾಡೋಣ. ಸೊ ಇದನ್ನ ಬೇರೆ ರೀತಿಯಲ್ಲಿ ಮಾಡ್ಬೇಕು ಅನ್ಕೊಂಡಿದ್ವಿ, ಬಟ್ ಕಾರ್ಯಕ್ರಮದಲ್ಲಿ ಸ್ವಲ್ಪ ವ್ಯತ್ಯಾಸ ಆಗಿದ್ರಿಂದಾಗಿ ತುಂಬಾ ಸರಳವಾಗಿ ಮಾಡ್ತಾ ಇದ್ದೀವಿ. ಸೊ ನಮ್ಮ ಈ ಒಂದು ಆಚಾರ ವಿಚಾರಗಳನ್ನ ಎಲ್ಲರೂ ಕೂಡ ನಾವೆಲ್ಲರೂ ಕೂಡ ಮುಂದುವರ್ಸ್ಕೊಂಡು ಹೋಗೋಣ ಅಂತ ಹೇಳ್ತಾ ಬನ್ನಿ ಸರ್. ಇನ್ನೊಂದು ದಾಸಿಮಯ್ಯ ಜಯಂತಿ. ವರ್ಷದಲ್ಲಿ ಎರಡು ದಿನನೂ ಕೂಡ ನಾವು ಒಟ್ಟಿಗೆ ಸೇರಕ್ಕಾಗಿಲ್ಲ ಅಂತ ಹೇಳಿದ್ರೆ ತುಂಬಾ ನೋವಿನ ಸಂಗತಿ ಅಂತ ಹೇಳ್ಬೇಕಾಗುತ್ತೆ. ಹಾಗಾಗಿ ದಯಮಾಡಿ ಮುಂದಿನ ದಿನಗಳಲ್ಲಿ ನಾವೆಲ್ಲರೂ ಕೂಡ ಏನೇ ಕೆಲಸ ಕಾರ್ಯಗಳಿರ್ಲಿ, ಆ ಕಡೆ ಪಕ್ಷ ವರ್ಷದಲ್ಲಿ ಎರಡು ದಿನ, ಎರಡು ಎರಡು ಫುಲ್ ಡೇ ಏನ್ ಕೊಡಲ್ಲ ಇಲ್ಲಿ. ಸೊ ನನ್ನ ಪ್ರಕಾರ ಒಂದು ಮೂರು ಗಂಟೆ ಟೈಮ್ ಕೊಡ್ಬೋದೇನೋ ಒಂದು ಕಾರ್ಯಕ್ರಮ ಅಂತ ಹೇಳಿದ್ರೆ, ಮೂರಿಂದ ನಾಲ್ಕು ಗಂಟೆನಲ್ಲಿ ಕಾರ್ಯಕ್ರಮ ಮುಗಿಯುತ್ತೆ. ಹಾಗಾಗಿ ಪ್ರತಿಯೊಬ್ಬರೂ ಕೂಡ ನಮ್ಮ ವೈಯಕ್ತಿಕ ಕೆಲಸ ಅಂತ ತಿಳ್ಕೊಂಡು, ನಮ್ಮ ವೈಯಕ್ತಿಕ ಜವಾಬ್ದಾರಿ ಅಂತ ತಿಳ್ಕೊಂಡು ಈ ಎರಡು ದಿನಗಳ ಕಾರ್ಯಕ್ರಮದಲ್ಲಿ ನಾವು ವರ್ಷದಲ್ಲಿ ಎರಡೇ ಸಲ ನಡೆಯೋದ್ರಿಂದ ಎಲ್ಲರೂ ಕೂಡ ಹಾಜರಾಗೋಣ. ಇಲ್ಲ ಅಂತಂದ್ರೆ ಏನಾಗುತ್ತೆ ಅಂತ ಹೇಳಿದ್ರೆ ನಮ್ಮ ಸಂಪ್ರದಾಯ ಸಂಪ್ರದಾಯಗಳು, ಆಚಾರ ವಿಚಾರಗಳು ಹಿಂದಿನ ತಲೆಮಾರಿಗೇನೋ ಅಥವಾ ನಮ್ಮ ತಲೆಮಾರಿಗೇನೋ ಕೊನೆಯಾಗೋ ಸಾಧ್ಯತೆಗಳು ಇರುತ್ತೆ. ಸೊ ಹಾಗಾಗಿ ನಾವು ಯಾವುದೇ ರೀತಿಯ ರೀತಿಯಲ್ಲಿ ನೆಗ್ಲಿಜೆನ್ಸಿ ಮಾಡೋದು ಬೇಡ ದಯಮಾಡಿ. ಯಾಕೆ ಅಂತ ಹೇಳಿದ್ರೆ ಸಾವಿರಾರು ವರ್ಷಗಳ ಇತಿಹಾಸ ಇರ್ತಕ್ಕಂಥದ್ದು ನಮ್ಮ ಭಾರತೀಯ ಸಂಸ್ಕೃತಿ ಇರ್ಬೋದು, ಮತ್ತೊಂದಿರ್ಬೋದು. ಅದೇ ರೀತಿ ನಮ್ಮ ದೇವಾಂಗ ಸಂಸ್ಕೃತಿ ಆಚಾರ ವಿಚಾರಗಳನ್ನು ಅಷ್ಟೇನೆ ಸಾವಿರಾರು ವರ್ಷಗಳು. ಈಗ ದಾಸಿಮಯ್ಯನವರು ಅಂತಂತ ಬಂದಾಗ ನಾವು ಹತ್ತನೇ ಶತಮಾನದಲ್ಲಿ ಇದ್ದಂಥವ್ರು, ಅವರು ಹತ್ತನೇ ಶತಮಾನದಲ್ಲಿ ಇದ್ದವರು. ನಾವೀಗ ಆಲ್ರೆಡಿ ಇಪ್ಪತ್ತೊಂದನೇ ಶತಮಾನದಲ್ಲಿ ಇದ್ದೀವಿ. ಹನ್ನೊಂದು ಶತಮಾನಗಳ ಹಿಂದೆ ಇದ್ದಂಥವ್ರು ನಮ್ಮ ಒಂದು ಭಾಷೆಗಿರ್ಬೋದು ಅಥವಾ ದೇವಾಂಗ ಒಂದು ಕುಲಕ್ಕಿರ್ಬೋದು ಸಾಕಷ್ಟು ಕೊಡುಗೆಯನ್ನ ಕೊಟ್ಟು ಹೋಗಿದ್ದಾರೆ. ನಾವು ಕಡೆ ಪಕ್ಷ ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ನಮ್ಮ ಒಂದು ಬಳಗಕ್ಕಿರ್ಬೋದು ಅಥವಾ ಸಮಾಜಕ್ಕಿರ್ಬೋದು ಒಂದು ಒಳ್ಳೆಯ ಆ ವ್ಯಕ್ತಿಗಳಾಗೋಣ. ನಮ್ಮ ದೇಶಕ್ಕೆ ಒಂದು ಒಳ್ಳೆಯ ಕೊಡುಗೆಯನ್ನು ಕೊಡೋದ್ರ ಜೊತೆಗೆ ನಮ್ಮ ಒಂದು ಕುಲವನ್ನು ಕೂಡ ಬೆಳೆಸ್ಬೇಕು. ಯಾಕೆ ಅಂತ ಹೇಳಿದ್ರೆ ನಮ್ಮ ಕುಲವನ್ನ ನಾವು ಬೆಳೆಸದೇ ಇದ್ರೆ ಬೇರೆಯವ್ರು ಯಾರನ್ನು ಕೂಡ ಬೆಳೆಸೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ದಯಮಾಡಿ ಎಲ್ಲರೂ ಕೂಡ ಬರೋಣ, ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸೋಣ. ಜೊತೆಗೆ ಎಲ್ಲರೂ ಪರಿಚಯ ಆಗುತ್ತೆ, ಜೊತೆಗೆ ನಮ್ಮಲ್ಲಿರ್ತಕ್ಕಂಥ ಒಂದಷ್ಟು ವಿಚಾರ ವಿನಿಮಯಗಳಾಗುತ್ತೆ, ಖಂಡಿತವಾಗ್ಲೂ ಆಗುತ್ತೆ. ಒಬ್ರು ಬೆಳಿಬೇಕು ಅಂತ ಹೇಳಿದ್ರೆ ಒಬ್ರಿಗೊಬ್ರು ಪರಿಚಯ ಆದ್ರೆ ಮಾತ್ರನೇ ಬೆಳೆಯಕ್ಕೆ ಸಾಧ್ಯ. ನಾಲ್ಕು ಕೋಣೆಗಳ ಮಧ್ಯೆ ಕುತ್ಕೊಂಡ್ರೆ ಯಾರು ಕೂಡ ಬೆಳೆಯೋದಕ್ಕಾಗೋದಿಲ್ಲ, ಯಾರು ಉದ್ಧಾರ ಆಗೋದಕ್ಕಾಗೋದಿಲ್ಲ. ಹಾಗಾಗಿ ದಯಮಾಡಿ ಎಲ್ಲರೂ ಕೂಡ ಸೇರೋಣ. ಜೊತೆಗೆ ಆ ಇನ್ನೊಂದು ಹೇಳೋದಕ್ಕೆ ಬಂದೆ, ಏನಂತ ಹೇಳಿದ್ರೆ ಸಂಪ್ರದಾಯಗಳು ಅಂತ ಬಂದಾಗ ನಾವೆಲ್ಲರೂ ಕೂಡ ಗಂಡಸರು ಸಾಧ್ಯವಾದಷ್ಟು ಈ ಒಂದು ಕಾರ್ಯಕ್ರಮದಲ್ಲಿ ಮುಂದಿನ ದಿನಗಳಲ್ಲಿ ಪಂಚೆ ಹಾಕೊಂಡು ಮಾಡೋಣ. ಪ್ಯಾಂಟ್ ಎಲ್ಲ ಡೈಲಿ ಹಾಕೊಳ್ಳೋದು ಇದ್ದಿದ್ದೇನೆ. ಸೊ ಹೆಣ್ಮಕ್ಳುಗಳು ಅಷ್ಟೇ ದಯಮಾಡಿ ಸೀರೆಯನ್ನ ಹಾಕೊಂಡು ಬನ್ನಿ ಎಲ್ಲರೂ ಕೂಡ. ಬೇರೆ ದಿನ ನೀವು ನಿಮ್ಗೆ ಇಷ್ಟವಾದಂತ ಉಡುಪುಗಳನ್ನ ಧರಿಸ್ಕೊಂತೀರಾ. ಈ ಕಾರ್ಯಕ್ರಮಗಳಲ್ಲಿ ಅಟ್ಲೀಸ್ಟ್ ನಾವು ಹೆಂಗಸರಾದಂಥವ್ರು ಸೀರೆಯನ್ನ ಹಾಕೊಂಬನ್ನಿ, ಗಂಡಸರು ಒಂದು ಪಂಚೆ ಶರ್ಟ್ ಅನ್ನ ಹಾಕೊಂಬರೋಣ. ಇನ್ನೊಂದಷ್ಟು ಏನೇನು ನಮ್ಮ ಸಂಪ್ರದಾಯಗಳಿದೆ ಅವನ್ನ ಮುಂದುವರ್ಸ್ಕೊಂಡು ಹೋಗೋಣ. ಜೊತೆಗೆ ಏನು ಯುವ ಪೀಳಿಗೆಗಳಿರುತ್ತೆ ಅವರಿಗೂ ಕೂಡ ನಾವು ಫಸ್ಟ್ ನಾವು ಅಳವಡಿಸ್ಕೊಂಡ್ರೆ ಮಾತ್ರನೇ ಅವ್ರು ಕಲಿಯೋದಕ್ಕೆ ಸಾಧ್ಯ. ಮನೆಯಲ್ಲಿ ನಾವು ಹೆಂಗಿರ್ತೀವೋ ಹಂಗೆ ನಮ್ಮ ಮಕ್ಳುಗಳು ಇರ್ತಾರೆ. ಹಾಗಾಗಿ ನಾವು ಫಸ್ಟ್ ಅದನ್ನ ರೂಢಿಸ್ಕೊಂಡು ನಾವು ಅದನ್ನ ಮಕ್ಕಳಿಗೆ ಕಲ್ಸೋಣ ಅಂತ ಹೇಳ್ತಾ ತುಂಬಾ ಖುಷಿ ಆಯ್ತು. ಎಲ್ರಿಗೂ ಕೂಡ ಧನ್ಯವಾದಗಳು. ಹಾಗೇನೆ.